ಈ ವುಮೆನ್ ಸೇಫ್ಟಿ ಬಗ್ಗೆ, ವುಮೆನ್ ಆ್ಯಂಡ್ ಚಿಲ್ಡ್ರನ್, ಮಹಿಳೆ ಮತ್ತು ಮಕ್ಕಳ ಸೇಫ್ಟಿ ಬಗ್ಗೆ ಈಗಾಗಲೇ ನಾವು ಆ, ಸುಮಾರು ವರ್ಷದಿಂದ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಸುಮಾರು ಒಂಬತ್ತು ಸಾವಿರ ಸಿ ಸಿ ಟಿ ವಿಗಳನ್ನ ಅಳವಡಿಸಿದ್ದೀವಿ ವುಮೆನ್ ಸೇಫ್ಟಿ ಪ್ರೋಗ್ರಾಮ್ ಮಾತ್ರ. ಟೋಟಲಿ ಐದು ಲಕ್ಷ ಇದೆ, ಅದು ಬೇರೆ. ಆದರೆ ವುಮೆನ್ ಸೇಫ್ಟಿ ಪ್ರೋಗ್ರಾಮ್ ಅಡಿಯಲ್ಲೇ ನಾವು ಒಂಬತ್ತು ಸಾವಿರ ಕ್ಯಾಮ್ರಾಗಳು ಹಾಕಿದ್ದೀವಿ. ಆಮೇಲೆ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೀವಿ. ಅದು ಒಂದು ಮೂವತ್ತು ಸೇಫ್ಟಿ ಐಲ್ಯಾಂಡ್ಸನ್ನು ಇಡೀ ಸಿಟಿಯಲ್ಲಿ ಈಗಾಗಲೇ ನ ಚಾಲ್ತಿಯಲ್ಲಿದ್ದಾವೆ. ಅವ್ರು ಯಾರು ಹೋಗಿ ಅಲ್ಲಿ ಆಗೋರು ಏನಾದರೂ ಇನ್ಸಿಡೆಂಟ್ ಆದಾಗ ಅಲ್ಲಿ ಪಕ್ಕದಲ್ಲಿ ಹೋಗೋ ಬಟನ್ ಒತ್ತಿದ್ರೆ ಅಲ್ಲಿಂದ ಡೈರೆಕ್ಟಾಗಿ ಕಂಟ್ರೋಲ್ ರೂಮಿಗೆ ಆಕ್ಸೆಸ್ ಆಗುತ್ತೆ. ಅವರು ಏನು ಬೇಕಾದರೂ ಹೇಳ್ಬೋದು, ಇಂಥದ್ದು ನನ್ನ ಬ್ಯಾಗ್ ತೊಗೊಂಡೋಗಿದ್ದಾರೆ ಅಥವಾ ನನ್ನ ಹಣಕ್ಕೆ ಹೋಗ್ಬಿಟ್ಟಿದೆ, ಪಿಕ್ ಪಾಕೆಟ್ ಆಗಿದೆ ಅಥವಾ ಇನ್ನೇನಾದರೂ ಆಗಿದ್ರೆ ಅದನ್ನು ಡೈರೆಕ್ಟಾಗಿ ಕಂಟ್ರೋಲ್ ರೂಮಿಗೆ ಅವ್ರು ಮಾತಾಡ್ತಾರೆ. ಯಾಕೆಂದರೆ ಅಲ್ಲಿ ಕ್ಯಾಮ್ರಾ ಅಳವಡಿಸಿರ್ತಾರೆ. ಅದನ್ನು ನೋಡಿಕೊಂಡು ಅವರು ಇಲ್ಲಿಂದ ಸೆಂಟ್ರಲ್ ಕಮಾಂಡಿಂದ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಆ ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ವಿದಿನ್ ಫೈವ್ ಮಿನಿಟ್ಸಲ್ಲಿ ಲೋಕಲ್ ಅಲ್ಲಿ ಏನು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ ವೆಹಿಕಲ್ಸು, ಅವರು ಆ ಸ್ಥಳಕ್ಕೆ ಬರ್ತಾರೆ ಮತ್ತು ಅವ್ರನ್ನ ಕ- ಕೇಳಿಕೊಂಡು ಆ ಮುಂದಿನ ಕ್ರಮ ಮಾಡ್ತಾರೆ. ಇದು ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೀವಿ. ಬಹುಶಃ ಇನ್ನೂ ಕೂಡ ಬೇರೆ ಬೇರೆ ರಾಜ್ಯ ರಾಜ್ಯದಲ್ಲಿ ಬೇರೆ ಸಿಟಿಯಲ್ಲಿ ಇಷ್ಟೊಂದು ಇದು ಯಾವುದು ಎಫೆಕ್ಟಿವ್ ಆಗಿ ಆಗಿಲ್ಲ. ಆಮೇಲೆ ಎಲ್ಲೆಲ್ಲಿ ಡಾರ್ಕ್ ಸೈಟ್ಸ್ ಅಂತ, ಆಮೇಲೆ ಅಲ್ಲಿ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ, ಲೈಟ್ ಇರೋದಿಲ್ಲ, ಅಂಥ ಕಡೆ ಎಲ್ಲ ಸ್ವಲ್ಪ ಫೋಕಸ್ ಮಾಡಬೇಕು ಅಂತಕ್ಕಂಥ ಸೂಚನೆನೂ ಕೊಟ್ಟಿದ್ವಿ. ಆಮೇಲೆ ಹೆಚ್ಚು ಜನ ನಿ- ಜನ ಓಡಾಡುವಂಥ ಕಡೆ ಕಡೆ ಆ, ಏನು ಶಾಪಿಂಗ್ ಮಾಲ್ಗಳು ಅಥವಾ ಇನ್ನೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ನಡೆಯುವಂಥ ಅಂಥ ಕಡೆ ಸ್ವಲ್ಪ ಫೋಕಸ್ ಮಾಡೋದಕ್ಕೂ ಕೂಡ ಸೂಚನೆ ಕೊಟ್ಟಿದ್ದೇನೆ. ನಮಗೆ ಕೇಂದ್ರ ಸರ್ಕಾರ ನಿರ್ಭಯ ಇನ್ಸಿಡೆಂಟ್ ಆದಮೇಲೆ ಡೆಲ್ಲಿಯಲ್ಲಿ ಆರುನೂರ ಅರವತ್ತೇಳು ಕೋಟಿ ರೂಪಾಯಿನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಇದೆಲ್ಲ ಆ ಅದಕ್ಕೆ ಖರ್ಚು ಮಾಡಿದ್ದೀವಿ, ಕ್ಯಾಮ್ರಾ ಹಾಕೋದಕ್ಕೆ, ಸೇಫ್ಟಿ ಐಲ್ಯಾಂಡ್ ಮಾಡೋದಕ್ಕೆ, ಆಮೇಲೆ ವೆಹಿಕಲ್ಸ್ಗಳಿಗೆ, ವುಮೆನ್ ಪೊಲೀಸಿಗೆ ಪಿಂಕ್ ಹೊಯ್ಸಳ ತಾವು ನೋಡಿದ್ದೀರಿ, ಅದನ್ನು ಮಾಡೋದಕ್ಕೆ ಮತ್ತು ಕಂಟ್ರೋಲ್ ಕಮ್ಯಾಂಡ್ ಸೆಂಟರ್ ಮಾಡೋದಕ್ಕೆ ಇದನ್ನೆಲ್ಲ ಮಾಡಿದ್ದೀವಿ.